ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದರಗೆರೆ ಹಾಗೂ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾರನಾಯಕನಹಳ್ಳಿ ಸಮೀಪದಲ್ಲಿ ನಡೆಯುತ್ತಿರುವ ರೈಲ್ವೆ ದ್ವಿಪಥ ರೈಲ್ವೆ ಕಾಮಗಾರಿಯನ್ನು ಪರಿಶೀಲಿಸಿದ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿರವರು. ಇನ್ನು ಸರಿಯಾದ ರೀತಿಯಲ್ಲಿ ಹಾಗೂ ಜನಕ್ಕೆ ಅನುಕೂಲವಾಗುವಂತೆ ಕಾಮಗಾರಿಯನ್ನು ಮಾಡಿಕೊಡುವಂತೆ ರೈಲ್ವೆ ಅಧಿಕಾರಿಗಳಿಗೆ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿರವರು ತಿಳಿ ಹೇಳಿದರು. ಇನ್ನು ಸ್ಥಳದಲ್ಲಿ ದಿನ್ನೂರು ರಾಜು, ಚಿನ್ನಪ್ಪ, ಹಾಲ್ದೇನಹಳ್ಳಿ ತಿಮ್ಮರಾಜು, ಸ್ಥಳೀಯ ಮುಖಂಡರು, ಅಧಿಕಾರಿಗಳು ಹಾಜರಿದ್ದರು.
ನಾನು ಅದಕ್ಕೆ ನೀನು ಅಟ್ಲೀಸ್ಟು ಒಂದು ಐವತ್ತಡಿ ಮಾಡಿಬಿಟ್ರೆ ಆ ಸ್ಲೋಪ್ ಇದೆಯಲ್ಲ ಆ ಕಡೆ ಹೋಗ್ಬಿಟ್ರೆ ಮತ್ತೆ ಯಾವುದೇ ನೀರು ಈ ಕಡೆ ನಿಲ್ಲೋದಿಲ್ಲ.
ಸರಿ ಸರ್, ಐವತ್ತೆರಡು ಮಾಡಿ.
ಅಟ್ಲೀಸ್ಟ್ ಐವತ್ತಡಿ ಒಂದು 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 ಕಲಡಿ ಮಾಡಿಬಿಟ್ರೆ ನೀನು ಅದೇ ಸಿಮೆಂಟ್ ಇಟ್ಕೆ ಮಾಡಿದ್ರೆ ನಡೀತಲ್ಲ, ಯಾವುದು ಪೋಸ್ಟ್ ಸಿಮೆಂಟ್ ಇಟ್ಕೆಯಲ್ಲೇ ಮಾಡಿಬಿಡು ಅದನ್ನು.
ಅದು ಮಾಡಿ ಸರ್. ಸರಿ ಸರ್.
ಮತ್ತೆ ಅದನ್ನು ಒಂದು ಅಡಿ ಡೌನ್ ಮಾಡಷ್ಟೇ.
ಅಲ್ಲ.
ಇಷ್ಟಾದರೆ ಈ ಭಾಗದ ಯಾವುದೇ ನೀರು
ಇಲ್ಲಿ ಗಂಟೆ ಆದ್ರೂ ಮಾಡ್ಬೇಕು.
ಇಲ್ಲಿವರೆಗೂ ಮಾಡ್ತಾರೆ, ಇಲ್ಲಿವರೆಗೆ ಏನೋ ಮಾಡ್ತಾರೆ.
ಇವಾಗ ಏನ್ ಮಾಡ್ಬೇಕು ಹೇಳಪ್ಪ?
ಮೂರು ಲ್ಯಾಂಡ್ಸ್ ಪ್ರತಿಯೊಂದು ಆ ಕಡೆ ಇರೋದು.
ಇದು ವಾಟು ವಾಟು ಕಂಬಿ ತರಿಸ್ತೀನಪ್ಪ, ಸದ್ಯಲ್ಲ ಬೇಕಾದ ದುಡ್ಡು ಐತೆ.
ಎಲ್ಲ ರೈತರಿಗೂ ಇದೆ.
ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಈ ಕಡೆ.
ಈ ಕಡೆ
ಹೇಳಿದ್ರೆ ಇವಾಗ ಸೋಮವಾರ ರಜಾ ಗೊತ್ತಾನೆ, ಕೆಲವು ರಜಾ
ಇಲ್ಲಿ ಯಾವ್ದು
ಇಲ್ಲ.
నేను లాస్ట్ టైం అడిగారు, ఒక నేను అవుదని చెప్పాను. ఇది ఇంత చేసిమన్నారు, ఇది బాగాలేకుండా ನೋಡಿ.
వాళ్ళు ఏం చెప్పేది ఎంత అయితే అంత చేయదండి. ఇంకేమి వాళ్ళు వాళ్ళు
కాదు సార్, మీకు కూడా నేను- మీకు కూడా తెలిసిందే, నేను చేయట్లేదు.
ఒప్పుకుంటాను.
ఆ? మీకు తెలిసిండేది ఆ విషయం అయితే.
నువ్వు ఎంతైతే అంత చెయ్యి, సాయం చెయ్యి.
ఈ పక్క ఆ పక్క రోడ్.
ఒక ఇరవై ఐదు ఇరవై రెడీలు చేయండి చెప్పేది ఇది ఎక్కేస్తాం.
అందుకే.
ఇంకేమి పూర్తి కాదు, అకస్మాత్ ట్రాక్టర్ పాప ఇది వస్తుంది, స్లిప్ స్లిప్ అయిపోతుంది. ఇంతంతా చేసి ఆ రెండు పాయింట్లకి ఎలా ఉంది యాభై అడీలు అది చేయండి దాన్ని అంతే.
సరే సార్, నేను చూస్తాను.
ರೈಲ್ವೆ ಮೂರು ಗೇಟ್ ಇದೆ ನಮಗೆ. ಒಂದು ಮೂರು ಗೇಟಲ್ಲಿ ಒಂದೇ ಮಾಡಿರೋದು ನಮಗೆ.
ಅಂಡರ್ ಪಾಸ್.
ಪಂಚಾಯತಿ ಲೆಕ್ಕದಲ್ಲಿ, ರೋಡ್ ಲೆಕ್ಕದಲ್ಲಿ ಮೂರ್ ಕಡೆ ಐತೆ, ಮೂರು ಸೇರಿ ಒಂದ್ ಕಡೆ
ನೀನು ಏನ್ ಮಾಡ್ತೀವಿ? ಇಲ್ಲಾಂದ್ರೆ ಪರವಾಗಿಲ್ಲ, ಒಂದೊಂದು ಕಿಲೋಮೀಟರ್ ಮಾಡ್ಕೊಡ್ತಾರೆ.
ನಮಗೆ ಬೇಡ, ಇದೊಂದು.
ಯಾಕೆ ಇದು ಇಷ್ಟು ಎರಡು ಮಾಡ್ತಾರೆ ಅಷ್ಟೇ.
ಅಲ್ಲ, ಈ ಕಡೆ ಬಾ, ತಾತ್ಕ ರಾಮಣ್ಣ
ఎలాంటి ఈ నీళ్ళు పడినోడు ఇట్లా వచ్చేస్తుంది తిరిగా ఆ, ఒక అంత చేసుకు దీనికి అంతే అంత చేసుకుని ఇరవై రేట్లు ఎట్లా
ಓ, ಸರಿ ಆಯ್ತು, ನೀನು ಬಿದಿಗೆರೆಗೆ ಅಂತ ಹೇಳಿದ್ದೀನಿ ನಾನು.
ఇంకా అన్ని బాగుంటది, ಯಾವುದೇ నీళ్ళు ఇక్కడ ప్రాబ్లం లేదు.
ನಮ್ಮ ಹತ್ರ ಬಾ.
నీళ్ళు వచ్చేలేదు, నిలబడదు, ఇంక నిలబడదు. ఇది ఆతోటే ప్రాబ్లం ఉండేది, అతో క్లియర్ ఉండదు. నేను చెప్పి నన్ను రాకముందు జస్ట్ అత ఒక గడిది ఒక నడి ఒక అంత యాభై అడిలు చేయాలి. ఆమె గ్రావిటీ నీళ్లు ఇది రివర్స్ కొడుతుంది. అది ఏ మొన్న ఉండేదానికి అటు కనబడుతుంది.
సైట్ కనపడుతుంది అని సార్, లేదు కాదంటున్నారు. ఒకసారి చెక్ చేద్దాం.
నువ్వు లేదు, అది
చెక్ చేసి క్లియర్ చేస్తాం.
నువ్వు ఒకసారి క్లీన్ చేపించేసే రెండు ఆవిడ నీకు ಗೊತ್ತಾಯ್ತು.
సరే సార్.
ఆవిడ ಗೊತ್ತಾಯ್ತು ನಾವು.
ನಡೀರಿ ಸುಮ್ಮನೆ ಮುಂದೆ ನಡೀರಿ,
ಅದ್ರ ಪರಿಸ್ಥಿತಿ ನಮ್ಗೆ ಗೊತ್ತು, ನಾವು ಅನುಭವಿಸಿದ್ದೀವಿ.
ఇది అప్పుడు పాత సార్ ట్వంటీ.
ఇప్పుడు that's why అది ఇదే ಮತ್ತೆ ಓಲ್ಡ್ ಅಂತ ಹಾಕ್ಬಿಡು. ಒಂದು ಲೆಟರ್ ಡ್ರಾಫ್ಟ್ ಮಾಡಿ ಕೊಟ್ಬಿಟ್ಟು ನೀವೇ ನಾಳೆ ಹಾಕು. ಇನ್ನೊಂದು ಸೆವೆನ್ ಏಯ್ಟ್ ಡೇಸಲ್ಲಿ ಇವ್ನು ಇನ್ಸ್ಪೆಕ್ಷನ್ ಬಂದ್ಬಿಡಿ. ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅದೇ ಬಾ, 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 ಬಾ. ఇస్తాము. దయవిಟ್ಟು అటు వచ్చి నువ్వు ఉండాలా? ఎస్ అని చెప్పు. నేను ఎస్ అంటే ఇప్పుడు ఏం చేయాలంటే do one thing, ten days ఏం చేసిపోతుంది.
ప్లస్ ఇప్పుడు సార్ టెన్ డేస్ ఏం చేయండి సార్, అంతవరకు ఫర్దర్ కూడా వర్క్ ఆపేసారు. ఆ ఫర్దర్ వర్క్ ఇది దీన్ని కాదు, ఈ బ్రిడ్జ్ చేయను.
వేరే వర్క్ చేసుకోండి.
ఆ- ఆ వర్క్ కూడా అప్రోచ్ రోడ్ ఇవ్వట్లేదు. ఊరు అంత జనాలు.
ఇస్తాం ఇస్తాం సార్, మీరు ఆపక్ చేసుకోండి. ఇప్పుడు సాయకులు చెప్తారు కదా, ఇస్తాం. అదేం సుబ్బా,
సార్.
ఇస్తాను.
అది ಹೇಳಪ್ಪ, ಆ ರೋಡ್ ಅಡ್ಡ ಹಾಕಿರೋ.
ಬೇಕಾಗಿದೆ. ಈ ಡೆವಲಪ್ಮೆಂಟ್ ಏನು ಮುಟ್ಟಕ್ಕೆ ಹೋಗ್ಬಿಡಿ ನೀವು.
Okay sir.
Within ten days ಅಲ್ಲಿ be here.
Okay sir.
Office concern officer.
Okay sir.
ನಾಳೆ ಲೆಟರ್ ಹಾಕೋಣ.
Okay sir.
ಇದು ಬಿಟ್ಟು ಮಿಕ್ಕಿದ ಕೆಲಸಕ್ಕೆ ನಮ್ಗೆ ಏನು ಅಡ್ಡಿಲ್ಲ, ನಮ್ ಡೆವಲಪ್ಮೆಂಟ್ ಆಗಬೇಕು. ನಮ್ಮ ಹುಡುಗರಿಗೆಲ್ಲ ಮಾಡಕ್ ಹೋಗೋದಿಲ್ಲ ಅದನ್ನ. ಏನು ಯಾವ್ದಾದ್ರು ಬೇರೆದೇನು ಇನ್ನು ಮಿಕ್ಕಿದ್ದಕ್ಕೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ.
ಅದೊಂದು ಸ್ವಲ್ಪ ದಾರಿ ಒಂಚೂರು ಇತ್ತು.
ನಮ್ಮ ನಮ್ಮ ಹುಡುಗರಿಗೆಲ್ಲ ಮಾಡೋದಿಲ್ಲ ಸುಮ್ಮನೆ ಕಥೆ ಎಲ್ಲ ಹೇಳಕ್ ಹೋಗ್ಬೇಡಿ ನೀನು. ಇದಂತೂ ಮುಟ್ಬೇಡ.
ಹ್ಮ್, ಇದನ್ನ ಮುಟ್ಟಲ್ಲ ಸರ್.
ನಾನು ಬರ್ತೀನಿ.
ಓಕೆ.
ನಾನು ಬರ್ತೀನಿ, ಅದನ್ನು ಕಂಟಿನ್ಯೂ ಮಾಡ್ಸೋಣ. ಆ, ಆಮೇಲೆ ಮಾತಾಡೋಣ. ಬೇರೆ ರೋಡ್ ಡೆವಲಪ್ಮೆಂಟ್ ನೀವೇನು ಹೇಳ್ತಾ ಇದ್ದೀರಲ್ವಾ ಆ ಕಡೆ ಈ ಕಡೆ, ಇದೊಂದು ಆಗ್ಬಿಟ್ಮೇಲೆ ಅಂತ ಟೆನ್ ಡೇಸ್ ಆದ್ಮೇಲೆ ಮತ್ತೆ ಮಾತಾಡೋಣ.
ರೆಡಿ ಮಾಡ್ಸಿದೀನಿ ಸರ್, ಇವರು ರಿಕ್ವೆಸ್ಟ್ ಪ್ರಕಾರ.
ಯಾವುದು? ಡಿ ಪಿ ಆರ್ ಮಾಡಿಸಿದ್ದಾರೆ. ನಾಳೆ ಬಂದ್ಮೇಲೆ ಮೀಟಿಂಗ್ ಮಾಡೋಣ. ಅವ್ರಿಗೆ ಏನೇ ಪ್ರಾಬ್ಲಮ್ಸ್ ಇದೆಯೋ ಹೈಯರ್ ಅಥಾರಿಟೀಸ್ ಇವ್ರಿಗೆ ಗ್ರೀನ್ ಸಿಗ್ನಲ್ ಕೊಡಬೇಕು, ಇಂತಿದ್ದ ಕೈಗೆತ್ಕೊಳ್ಳಿ ಅಂತ ಹೇಳಿ.
ಫಸ್ಟ್ ಈ ಕೆಲಸ ಮುಗಿಲಿ.
ಅವತ್ತು ಈ ಟೆನ್ ಡೇಸ್ ಎಷ್ಟು ದಿನ ಹೇಳಿದ್ದೀನಿ ನಾನು?
ಹತ್ತು ದಿನ ಇರೋ.
ನನಗೆ ಎರಡು ದಿನ ಅಲ್ಲಿ ಇರ್ಬೇಕು ಡೆಲ್ಲಿಯಲ್ಲಿ ನಾನು. ಮೂವತ್ತೊಂದು ಬಂದು ಅದಾದ್ಮೇಲೆ ನಾನು ನಾಳೆ ನೋಡ್ಸ್ಕೊಡ್ತೀನಿ ಅಲ್ವಾ ಎಲ್ಲಿವರೆಗೆಲ್ಲ ನಾನು.
ಈಗ ಅಲ್ಲಿ ಮೇಲೆ ತಗೊಂಡಿರಿ, ಇಲ್ಲಿ ನೀರೈತೆ, ಇಲ್ಲೇ ತಗೊಂಡು.
You please be your your number.
ಅಲ್ಲಿ ಇರ್ತೀವಿ ಬರ.
My officer also sir, they, they, will- they, they will get the details from you. Then then they will come here. నేను వస్తాను. ಮತ್ತಿನ್ನೇನು?
ಏನು ಅಂದ್ರೆ
ಅಣ್ಣ, ಈ ರೋಡ್ ಮೇಲೆ ಗಂಟ ಇದಾದ್ಮೇಲೆ ಅಣ್ಣ.
ಇದು ಫಸ್ಟ್ ಇದು ದೊಡ್ಡ ಪ್ರಾಬ್ಲಮ್ ಹೆಂಗಿದೆ ನಿಮ್ಗೆ ಅಂದ್ರೆ ಜೈಲಾಗ್ ಬಿಡ್ತಾ ಇತ್ತು.
ಹೌದು.
ಈಗ ಒಳ್ಳೆ ಕೈ ಮಾಡಿದ್ರೆ ನಾನು ಬಸ್ ಬರ್ ಅನ್ಕೊಂಡಿದ್ದೆ.
ಬರ್ಬಾರ್ದು. ಹೇಳಿದ್ರೆ ನೀವ್ ಹೇಳಿದ್ರೆ ಅಂತ ಮಾಯನಗಳಲ್ಲಿ ಪ್ರಾಬ್ಲಮ್ ಇದ್ರು ಹುಡುಗರು ಫೋನ್ ಮಾಡ್ತಾ ಇದ್ರು, ಮಾಡಿ.
ಈ ರೋಡ್ ನೋಡ್ಕೊಂಡ್ ಬಂದ್ರಲ್ಲ, ಯಾವ ಕಡೆನೂ ಹೋಗಕ್ಕಾಗಲ್ಲ ಈ ರೋಡು. ನಮ್ಗಾದ್ರೂ ಪ್ರೈವೇಟ್.
ನೀರು ಹೋಗಲ್ಲ, ಇದೇ ರೋಡ್ ಇರೋದು.
ಅಲ್ಲ, ಈಗ ನಾನು
ಹಾಂ
ಎರಡು ಸಾವಿರ ಇಸ್ವಿಯಲ್ಲಿ ನೀವು ಕಾಂಟ್ರಾಕ್ಟ್ ಕೊಟ್ಟಿದ್ದೆ.
ಅವತ್ತು ಬಂದಾಗ ಫ್ರೀ ಆಗಿರ್ತೀನಿ, ನೈಟ್ ಆಯಿತು, ಫ್ರೀ ಆಗಿರ್ತೀನಿ.
ಹಾಂ
ಫ್ರೀ ಆಗಿದ್ದು ಆಮೇಲೆ ಬೇರೆ ಆಫೀಸರ್ಸ್ನ ಕರ್ಸಿ ಮಾತಾಡೋಣ.
ಆಯ್ತಣ್ಣ.
ಫಸ್ಟ್ ಇಲ್ಲಿ ಬಂದ್ಬಿಡ್ತೀನಿ. ಇದು ದೊಡ್ಡ ಪ್ರಾಬ್ಲಮ್ ಮುಂದಕ್ಕೆ ಫ್ಯೂಚರಿಗೆ ಇನ್ನು ಇಪ್ಪತ್ತೈದು ವರ್ಷ ಕೆಲಸ ಮಾಡೋಕ್ಕಾಗಲ್ಲ ಇದು.
ಹಾಂ ಹಾಂ ಹೌದು ಹೌದೌದು
ನಾವು ಹಾಳು ಮಾಡ್ದಂಗೆ ನಾವು ಸುಮ್ಮನೆ ಇದ್ರೆ.
ಹೌದು, ಹ್ಞೂ, ಕರೆಕ್ಟು.
ಇದು ನಾಳೆ ಹಠ ಮಾಡಿ ಕ್ಲಿಯರ್ ಮಾಡ್ಸೋಣ.
ಮಾಡಿಸಿ.
ನಾನು ಇರ್ತೀನಿ, ಅದೆಲ್ಲ ಇದೊಂದು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಮಾತಾಡೋಣ.
ಏನು ಇವತ್ತು ಕೇಂದ್ರ ಸಚಿವರು ಇವತ್ತು ಬಿದ್ರಗೇರಿ ಇರ್ಬೋದು, ಅರ್ವ ಮಾನಕ್ ಮಾನಕ್ನಳ್ಳಿ ರೈಲ್ವೆಗೆ ಸಂಬಂಧಪಟ್ಟಂಗೆ ಮೊನ್ನೆ ಲಾಸ್ಟ್ ಶನಿವಾರ ಆಲ್ದೇನಹಳ್ಳಿ, ಚಂದಾಪುರ, ಈಲೆಲ್ಗೆ, ಹುಸ್ಕೂರು ಇದೆಲ್ಲ ಭೇಟಿಯನ್ನು ಕೊಟ್ಟು ಅಲ್ಲಿ ಏನು ಕುಂದುಕೊರತೆ ಇದೆ ರೈಲ್ವೆ ಸಂಬಂಧಪಟ್ಟಂಗೆ, ಅಲ್ಲಿ ರೈತ ಬಾಂಧವರಿಗೆ ರಸ್ತೆ ಸಮಸ್ಯೆ ಇರ್ಬೋದು, ಬ್ರಿಡ್ಜ್ ಸಮಸ್ಯೆ ಇರ್ಬೋದು, ಅಲ್ಲಿ ತುಂಬ ಸಮಸ್ಯೆಗಳನ್ನು ಎಲ್ಲ ಅಧಿಕಾರಿಗಳ ಸಮೇತ ಡೆಲ್ಲಿಯಿಂದ ಕರೆತಂದು ಅವರ ಮುಖಾಂತರ ಏನೇನು ಸಮಸ್ಯೆ ಇದೆ ಕೂಡಲೇ ಪರಿಹಾರ ಆಗಬೇಕು.
ಇಲ್ಲಿ
ಆ ನಮ್ಮ ರೈತ ಬಾಂಧವರಿಗೆ ನಮ್ಮ ತಾಲೂಕಿನ ನಮ್ಮ ತಾಲೂಕು ಅಂದರೆ ಇದು ನನ್ನ ಹುಟ್ಟಿದ ಮನೆ, ಈ ತಾಲೂಕಿಗೆ ನನಗೆ ಏನೂ ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅಧಿಕಾರಿಗಳನ್ನು ಕರೆತಂದು ಮೊನ್ನೆ ಶನಿವಾರ ಎಲ್ಲ ಕೂಡಲೇ ಇದೆಲ್ಲ ಪರಿಹಾರ ಆಗಬೇಕು ಅನ್ನೋ ಅಂತ ಹೇಳಿ ಆದೇಶವನ್ನು ಹೊರಡಿಸಿ ಹೋದರು. ಅದೇ ರೀತಿ ನಮ್ಮ ಬಿದಿಗೇರಿ ಇರ್ಬೋದು, ಮಾನಕ್ನಹಳ್ಳಿ ಇರ್ಬೋದು, ಇವೆರಡು ಊರು ಭೇಟಿಯನ್ನು ಕೊಡಬೇಕಾಗಿತ್ತು. ಅವರು ಅವತ್ತು ಸ ಟೈಮ್ ಇಲ್ಲದ ಕಾರಣ ಇವತ್ತು ಬರ್ತೀನಿ ಅಂತ ಹೇಳಿದರು. ಇವತ್ತು ಅದೇ ರೀತಿ ಅವ್ರ ಮಾತಿನ ಪ್ರಕಾರ ಬಂದಿದ್ದಾರೆ. ಇಲ್ಲಿ ಏನು ಸಮಸ್ಯೆ ಇದೆ, ಬಿದಿಗೇರಿಯಲ್ಲಿ ಫ್ಲೈಓವರು, ಅಲ್ಲಿ ರಸ್ತೆ ಸಮಸ್ಯೆ, ಎರಡು ಬದಿಯಲ್ಲಿ ರಸ್ತೆ, ರೈತರಿಗೆ ಓಡಾಡೋಂಥ ಒಂದು ತೋಟಗಳಿಗೆ ಓಡಾಡೋಂಥ ಸಮಸ್ಯೆ, ಮತ್ತು ಆ ಊರಿನ ಜನ ಆನೇಕಲ್ಗೆ ಓಡಾಡೋಂಥ ಸಮಸ್ಯೆ ಇತ್ತು.
ರೈತರಿಗೆ ಮತ್ತು ಆನೇಕಲ್ ಆನೇಕಲ್
ಅದನ್ನು ಕೂಡಲೇ ಅಧಿಕಾರಿಗಳಿಗೆ ಕೂಡಲೇ ಇದೆಲ್ಲ ಸರಿಪಡ ಪಡಿಸ್ಬೇಕು, ರೈತರಿಗೆ ಯಾವುದೇ ರೀತಿ ತೊಂದರೆ ಆದರೆ ನಾನು ಸುಮ್ಮನೆ ಇರಲ್ಲ ಅನ್ನೋದು ಅಂತ ಅವ್ರಿಗೆ ಆದೇಶ ಕೊಟ್ಟಿದ್ದಾರೆ.
ಹ್ಞೂ.
ಅವ್ರು ಸರಿಪಡಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದೇ ಮಾನಾಕ್ನಹಳ್ಳಿಯಲ್ಲಿ ಇವತ್ತು ಇಲ್ಲಿ ನೋಡಿದ್ರೆ ಅಧಿಕಾರಿಗಳು ತುಂಬ ತಪ್ಪನ್ನು ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ರೈತ ಬಾಂಧವರು ಈ ಸ್ವಂತ ಜಮೀನುಗಳಲ್ಲಿ ರಸ್ತೆಯನ್ನು ಮಾಡೋಂಥ ಅದ್ರ ದೃಷ್ಟಿ ಮಾಡಿ ಇವತ್ತು ಅವರು ಫ್ಲೈಓವರ್ ಮಾಡೋ ಅಂಥದ್ರಲ್ಲಿ ಅವರ ಸರ್ಕಾರಿ ಜಮೀನು ಎಲ್ಲಿದೆ ಅಲ್ಲಿ ಸರ್ವೆ ಮಾಡಿ ಮಾಡಬೇಕಾಗಿತ್ತು. ಸರ್ವೆ ಮಾಡಿದ್ರೆ ಇವತ್ತು ಅವರು ಆ ಫ್ಲೈಓವರನ್ನು ಹಾಕಿದ್ದಾರೆ. ಅದು ಅವರ ಗಮನಕ್ಕೆ ಬಂದಿದೆ, ಸಚಿವರ ಗಮನಕ್ಕೆ. ಕೂಡಲೇ ನಾನು ಒಂದು ವಾರದೊಳಗೆ ಇದನ್ನು ನಾನು ಲೆಟ್ರ್ ಕೊಟ್ಟು ಸಚಿವ ಸಂಬಂಧಪಟ್ಟ ಇಲಾಖೆಗೆ ನಾನು ಸಚಿವರ ಹತ್ರ ಮಾತಾಡ್ತೀನಿ, ಅಧಿಕಾರಿಗಳ ಹತ್ರ ಮಾತಾಡ್ತೀನಿ, ಇದು ಕೂಡಲೇ ಸ್ಟಾಪ್ ಮಾಡಿ ನಾನು ಸರಿ ಮಾಡಿಸ್ತೀನಿ ಸರಿಪಡಿಸ್ತೀನಿ ಅಂತೇಳಿ ಅಧಿಕಾರಿಗಳನ್ನ ಕರೆದು ವಾರ್ನ್ ಕೊಟ್ಟಿದ್ದಾರೆ. ಅವರೂ ಒಪ್ಕೊಂಡು ಮುಂದಿನ ದಿನಗಳಲ್ಲಿ ಈ ಸರ್ಮ ಸರಿ ಮಾಡೋಂಥ ಈ ಊರಿಗೆ ಒಳ್ಳೆ ರಸ್ತೆಯನ್ನು ಮಾಡೋವಂಥ ವ್ಯವಸ್ಥೆ ಮಾಡಿದ್ದಾರೆ. ಆ ಅಧಿಕಾರಿಗಳಿಗೆ ವಾರ್ನ್ ಕೊಟ್ಟಿದ್ದಾರೆ, ಕೂಡಲೇ ಸರಿ ಮಾಡಿಸಿ ಅಂತ. ಅದಕ್ಕೆ ಎಲ್ಲ ಸಮ್ಮತವಾಗಿ ಒಪ್ಕೊಂಡಿದ್ದಾರೆ. ಅದೇ ರೀತಿ ಇನ್ನು ಎಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲಿ ಸಮಸ್ಯೆಗಳಿದ್ರೂ ಕೂಡ ರೈಲ್ವೆಗೆ ಸಂಬಂಧಪಟ್ಟಂಗೆ ನಾನು ಸರಿಪಡಿಸ್ತೀನಿ. ನನ್ನ ಅವಧಿಯಲ್ಲಿ ಏನೇ ಕಾಮಗಾರಿಗಳಿದ್ರೂ ಕೂಡ ಈ ರಸ್ತೆಗೆ ಸಂಬಂಧಪಟ್ಟಂಗೆ, ಈ ರೈಲ್ವೆಗೆ ಸಂಬಂಧಪಟ್ಟಂಗೆ ನಾನು ಮಾಡಿಸ್ತೀನಿ ಅಂತೇಳಿ ಜನರಿಗೆ ಭರವಸೆ ಕೊಟ್ಟಿದ್ದಾರೆ. ಅವ್ರು ಮಾಡೇ ಮಾಡ್ತಾರೆ ಅಂತೇಳಿ ನಾವೆಲ್ಲ ನಂಬಿದ್ದೀವಿ. ಅವರ ಕೆಲಸ ಕಾರ್ಯ ಫಾಸ್ಟಾಗಿ ನಡೆಯುತ್ತೆ ಅಂತೇಳಿ ನಾವು ನಂಬಿದ್ವಿ, ಆಶಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಏನು ಇವತ್ತು ಕೇಂದ್ರ ಸಚಿವರಲ್ಲಿ ಮನವಿ ಇಟ್ಟಿದ್ವಿ. ನಮ್ಮ ಗ್ರಾಮದ ರೈಲ್ವೆ ರಸ್ತೆ ಹತ್ರ ರೈತರಿಗೆ ಮತ್ತು ಆನೇಕಲ್ಗೆ ಹೋಗೋದಕ್ಕೆ ತುಂಬ ತೊಂದರೆ ಇತ್ತು. ನಾವು ಮೊನ್ನೆ ಶನಿವಾರ ಆಲ್ನಳ್ಳಿ ಗ್ರಾಮದ ಹತ್ರ ಸ್ಟೇಷನ್ ಹತ್ರ ಸಚಿವರು ಬಂದಾಗ ನಾವು ಬೇಡಿಕೆ ಇಟ್ಟಿದ್ವಿ. ಈ ಥರ ನಮ್ಮ ಸಮಸ್ಯೆ ಇದೆ, ಬಂದು ದಯವಿಟ್ಟು ನೀವು ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ತಿಳಿಸ್ಬೇಕಂತ ಕೇಳಿ ಅವರಲ್ಲಿ ಮನವಿ ಇಟ್ಟಿದ್ರು. ಅಂದು ಅವತ್ತು ಅವ್ರ ತುರ್ತು ಕಾರ್ಯಕ್ರಮ ಇರೋದ್ರಿಂದ ಅವತ್ತು ಬರೋದಕ್ಕಾಗಿಲ್ಲ. ಇವತ್ತು ಆ ಮಾತಿನಂತೆ ನಮಗೆ ಹೇಳಿ ಇವತ್ತು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳನ್ನು ಕರೆಸಿ ಮತ್ತೆ ಆ ರಸ್ತೆ ಮತ್ತು ಆನೇಕಲ್ ಕಡೆ ಹೋಗುವಂಥ ರಸ್ತೆ ಮತ್ತು ರೈತರಿಗೆ ಹೋಗೋ ಕಡೆ ರಸ್ತೆಯನ್ನು ಪರಿಶೀಲನೆ ಮಾಡಿ ಆ ರಸ್ತೆಯನ್ನು ರೈತರಿಗೆ ಅನುಕೂಲ ಮಾಡಿಕೊಡುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅವರಿಗೆ ಫಸ್ಟು ನಾವು ನಮ್ಮ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಸಚಿವರಿಗೆ ತಿಳಿಸ್ತೇವೆ. ಹಾಗೆ ನಮ್ಮ ಇನ್ನೂ ಹೆಚ್ಚಿನ ಕೆಲಸಗಳು ಆಗಬೇಕಾಗಿದೆ, ಅದು ಸಚಿವರಲ್ಲಿ ಮನವಿ ಇಟ್ಟಿದ್ದೀವಿ. ಆ ಮನವಿ ಮೇರೆಗೆ ನಮಗೆ ಸ್ಪಂದಿಸ್ತಾರೆ ಅಂತ ನಂಬಿಕೆ ಇದೆ. ಹಾಗೂ ಕರ್ಪೂರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ರಾಜಣ್ಣ ಆಗಿರ್ಬೋದು, ತಿಮ್ಮರಾಜು ಅವರಾಗಿರ್ಬೋದು, ರಾಮವರಾಗಿರ್ಬೋದು, ಎಲ್ಲ ಮುಖಂಡರು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ಎಲ್ಲ ನಮ್ಮ ಕುಂದುಕೊರತೆಗಳನ್ನು ಮನವಿ ತಮ್ಮ ಮನವಿ ಸಲ್ಲಿಸಿದ್ವಿ. ಆ ಮುಖಾಂತರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀವಿ ಅಂತೇಳಿ ನಮಗೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಮಾತಿನ ತಕ್ಕಂತೆ ನಾವು ಸಚಿವರನ್ನ ಆ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೊಂತೀವಿ ಅಂತ ಹೇಳ್ತಾ ನಂಬಿಕೆ ಮೇಲೆ ಇಟ್ಕೊಂಡು ಅವರಿಗೆ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.